ಮಾನ್ಯ ಸಭಾಧ್ಯಕ್ಷರೇ, 2024ನೇ ಸಾಲಿನ ಕರ್ನಾಟಕ ಭೂ ಕಂದಾಯ ಎರಡನೇ ತಿದ್ದುಪಡಿ ವಿಧೇಯಕವನ್ನು ಮಂಡಿಸಲು ಅನುಮತಿಯನ್ನ ಕೋರುತ್ತೇನೆ.
ಅದಕ್ಕೆ ಪ್ರೂವ್
ಪ್ರಸ್ತಾವನೆ ಮಂಡಿಸಲಾಯಿತು.
ಅಧ್ಯಕ್ಷ, ಇದರಲ್ಲೇ ಬಹಳ ಸ್ಪಷ್ಟ ಆಯ್ತು, ಸರ್ಕಾರ ಮೂಡ ಹಗರಣವನ್ನ ಮಾಡಿದೆ ಅಂತ ಸ್ಪಷ್ಟ ಆಯ್ತು.
ಈಗ ಪ್ರಸ್ತಾವನೆ ಸಭೆಯ ಮತಕ್ಕೆ ಹಾಕುತ್ತೇನೆ. ಪ್ರಸ್ತಾವನೆ ಹೀಗಿದೆ: 2020 ಸಾಲಿನ ಕರ್ನಾಟಕ ಭೂ ಕಂದಾಯ ಎರಡನೇ ತಿದ್ದುಪಡಿ ವಿಧೇಯಕ ಮಂಡಿಸಲು ಸಭೆ ಅನುಮತಿ ನೀಡಬೇಕು.
ನೀವು ಇದನ್ನ ಮುಚ್ಚಿ ಹಾಕ್ಲಿಕ್ಕೆ ಚರ್ಚೆ ಕೊಡ್ತಾ ಇಲ್ಲ. ನೀವು ಹಗರಣವನ್ನ ಒಪ್ಕೊಂಡಿದ್ದೀರಿ, ನೀವು ಅವ್ಯವಹಾರ ಮಾಡಿದಿರಿ ಅಂತ ಸ್ಪಷ್ಟ ಆಯ್ತು.
ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು.
ಅದಕ್ಕೆ ಚರ್ಚೆ ಕೊಡ್ತಾ ಇಲ್ಲ ನೀವು, ಅದಕ್ಕೆ ಚರ್ಚೆಗೆ ಸಿದ್ಧ ಇಲ್ಲ, ಒಪ್ಕೊಂಡಿದ್ದೀರಿ ನೀವೀಗ.
ಪ್ರಸ್ತಾವದ ವಿರೋಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸ್ತೇನೆ. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ.
ನಿಮ್ದು ಏನೂ ಆಗಿಲ್ಲ ಅಂದ್ರೆ ಚರ್ಚೆ ಮಾಡ್ಲಿಕ್ಕೆ ಯಾಕೆ ತಯಾರಿಲ್ಲ ನೀವು?
ಪ್ರಸ್ತಾವ ಅಂಗೀಕೃತವಾಗಿದೆ. ಮಾನ್ಯ ಸಚಿವರು ಮಂಡಿಸಬೇಕು.
ಮಾನ್ಯ ಅಧ್ಯಕ್ಷರೇ, ಸದರಿ ವಿಧೇಯಕವನ್ನು ಸದನದ ಪರಿಗಣನೆಗೆ ಮಂಡಿಸುತ್ತಿದ್ದೇನೆ.
ಸರ್ಕಾರದ ತಪ್ಪನ್ನ ಯಾಕೆ ಮುಚ್ಚುವಂತ ಪ್ರಯತ್ನ ನೀವು ಮಾಡ್ತಾ ಇದ್ದೀರಾ? ಆಪಾದನೆ ಕೊಡ್ತಾ ಇದ್ದೀರಿ.
ಈ ರೀತಿ ಸದನ ನಡೆಸೋದು ಒಂದೇ, ಮುಚ್ಚೋದು ಒಂದೇ ಸದನನ.
ಪ್ರಸ್ತಾವನೆ ಮಂಡಿಸಲಾಗಿದೆ. ಕರ್ನಾಟಕ ವೈದ್ಯಕೀಯ
ಈ ರೀತಿ ಸದನ ನಡೆಸ್ಬೇಕಾ ನೀವು? ಇದರಿಂದ ಉಪಯೋಗ ಏನೈತೆ ಸದನನ?
ಅಧ್ಯಕ್ಷರೇ, ಅದೇ ಅದೇ ಅಲ್ಲ ಸರ್,
ಉಪಯೋಗ ಏನೈತೆ ಸದನ? ಈ
20-24ನೇ ಸಾಲಿನ
ಚರ್ಚೆ ಮಾಡ್ಲಿಕ್ಕೆ
ತರ ನಡೆಸೋ
ಕರ್ನಾಟಕ
ತಯಾರಿಲ್ಲ ಅಂದ್ರೆ ಏನು?
ಸದನನ ಇದು?
ವೈದ್ಯಕೀಯ ನೋಂದಣಿ ಮತ್ತು ಇತರ ಕೆಲವು ಕಾನೂನು ತಿದ್ದುಪಡಿ ವಿಧೇಯಕವನ್ನು ಮಂಡಿಸಲು ಅನುಮತಿ ಕೋರುತ್ತೇನೆ.
ಸದನನ ಇದು? ಏನ್ ಸಂದೇಶ ಇದೆ?
ಪ್ರಸ್ತಾವನೆ ಮಂಡಿಸಲಾಯಿತು. ಈಗ ಪ್ರಸ್ತಾವನೆ ಸಭೆ ಮತಕ್ಕೆ ಹಾಕುತ್ತೇನೆ. ಪ್ರಸ್ತಾವನೆ ಹೀಗಿದೆ: 2020 ಸಾಲಿನ ಕರ್ನಾಟಕ ವೈದ್ಯಕೀಯ ನೋಂದಣಿ ಮತ್ತು ಇತರ ಕೆಲವು ಕಾನೂನು ತಿದ್ದುಪಡಿ ವಿಧೇಯಕ ಮಂಡಿಸಲು ಸಭೆ ಅನುಮತಿ ನೀಡಬೇಕು. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು.
ಮೂಡ ಸೈಟು
ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವ ಅಂಗೀಕೃತವಾಗಿದೆ. ಮಾನ್ಯ ಸಚಿವರು ಮಂಡಿಸಬೇಕು.
ವಿಧೇಯಕವನ್ನು ಮಂಡಿಸಲು ತಮ್ಮ ಅನುಮತಿ ಕೋರುತ್ತೇನೆ.
ವಿಧೇಯಕ ಮಂಡಿಸಲಾಗಿದೆ.
ಈ ತರ ಎಲ್ಲ ಪಾಸ್ ಮಾಡ್ಕೊಂಬಿಡಿ, ಏನೇನಾಯ್ತು ಎಲ್ಲ ಪಾಸ್ ಮಾಡ್ಕೊಂಬಿಡಿ.
ಸರ್ಕಾರಿ ಉದ್ಯಾನವನಗಳ ಸಂರಕ್ಷಣೆ ವಿಧೇಯಕವನ್ನು
ಏನ್ ಗ್ಯಾರಂಟಿ ಇಲ್ಲ ಸರ್ಕಾರದ ಗ್ಯಾರಂಟಿ ಇಲ್ವಾ?
ಕರ್ನಾಟಕ ಸರ್ಕಾರಿ
ಸನ್ಮಾನ್ಯ ಅಧ್ಯಕ್ಷರೇ, ಮಲ್ಲಿಕಾರ್ಜುನ ಅವರ ಹೆಸರಿನಲ್ಲಿರುವ 20-24ನೇ ಸಾಲಿನ ಕರ್ನಾಟಕ ಸರ್ಕಾರಿ ಉದ್ಯಾನವನಗಳ ಸಂರಕ್ಷಣೆ ತಿದ್ದುಪಡಿ ವಿಧೇಯಕವನ್ನು ಮಂಡಿಸಲು
ಸ್ವಲ್ಪ ಕೂಗ್ರಿ, ಜೋರ್ ಮಾಡ್ರಿ
ಪ್ರಸ್ತಾವನೆ ಮಂಡಿಸಲಾಯಿತು.
ಅನುಮತಿ ಕೋರುತ್ತೇನೆ.
ಅಧ್ಯಕ್ಷರ. ಈ ತರ ಯಾಕೆ ಮಾಡ್ತಾ ಇದ್ದೀರಾ?
ಈಗ ಪ್ರಸ್ತಾವನೆ ಸಭೆ ಮತಕ್ಕೆ ಹಾಕುತ್ತೇನೆ.
ಏನ್ ಬಿಲ್ಲು ಈ ತರ ಪಾಸ್ ಮಾಡ್ಕೊಳದ?
ಪ್ರಸ್ತಾವನೆ ಹೀಗಿದೆ: 2024 ಸಾಲಿನ ಕರ್ನಾಟಕ ಸಹಕಾರಿ ಉದ್ಯಾನವನಗಳ ಸಂರಕ್ಷಣೆ ತಿದ್ದುಪಡಿ ವಿಧೇಯಕವನ್ನು ಮಂಡಿಸಲು ಸಭೆಯ ಅನುಮತಿ ನೀಡಬೇಕು.
ಚರ್ಚೆ ಏನಿಲ್ಲ,
ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು.
ಎದರ್ಕೊಂಡು
ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸ್ತೇನೆ. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವ ಅಂಗೀಕೃತವಾಗಿದೆ. ವಿಧೇಯಕ ಮಂಡಿಸಬೇಕು.
ವಿಧೇಯಕವನ್ನು ಮಂಡಿಸುತ್ತಿದ್ದೇನೆ.
ಚರ್ಚೆ.
ವಿಧೇಯಕ ಮಂಡಿಸಲಾಗಿದೆ.
ಅಧ್ಯಕ್ಷರೇ, ಯಾಕೆ ನೀವು ಈ ತರ ವಿರೋಧ ಪಕ್ಷಕ್ಕೆ ಒಂದು ಗೌರವ ಕೊಡ್ಬೇಕು? ನೀವು ಆಡಳಿತ ಪಕ್ಷದ ಸದಸ್ಯರ ರೀತಿ ನೀವು ಅವ್ರ ಕಡೆ ವಾಲ್ಬಿಟ್ರೆ ಹೇಗೆ?
ಒಂದೊಂದು ನಿಲುವಲ್ಲೂ ನೀವು ಕೂಡ ಆಡಳಿತ ಪಕ್ಷದ ಪರವಾಗಿ ಕೆಲಸ ಮಾಡ್ತಾ ಇರೋದನ್ನ ನೋಡ್ತಾ ಇದ್ದೀರಿ. ಒಂದೊಂದು ನಿಲುವಳಿ ಸೂಚನೆಗೂ ಒಂದೊಂದ್ ತರ ನಿಮ್ದು ನಿಲುವಳಿ, ಒಂದೊಂದು ನಿಲುವಳಿ ಸೂಚನೆಗೂ ಒಂದೊಂದ್ ತರ ಹೇಳ್ತೀರಾ ನೀವು.
ನೋಡಿ, ಖಂಡಿತವಾಗಿಯೂ ಇಲ್ಲ.
ಎಲ್ಲ ಈಗ ಬೋವಿ ಹಗರಣ ನೀವು ಪರ್ಮಿಷನ್, ಇಡಿ ಪರ್ಮಿಷನ್ 4 ವರ್ಷ ಹಿಂದೆದದು, 4 ವರ್ಷ ಹಿಂದೆದದು, 4 ವರ್ಷ ಹಿಂದೆದು, 4 ವರ್ಷ ಹಿಂದೆ ಸೈಟು.
ನ್ಯಾಯಯುತವಾಗಿ ನಿಯಮಕ್ಕೆ ಅನುಗುಣವಾಗಿ ಈ ಅದು ಪ್ರಸ್ತುತವಾಗಿರುವಂತ ವಿಚಾರ.
ಆ ಸೈಟು
ಸನ್ಮಾನ್ಯ ಅಧ್ಯಕ್ಷರೇ, 20-24ನೇ ಸಾಲಿನ
ಏ ಮೈಕ್ ಮೈಕ್ ಹಾಕಿ ಕೂತ್ಕೊಳ್ಳಿ,
ಅವಕಾಶ ಕೊಡಕ್ಕೆ ಯಾಕೆ ಒದ್ದಾಡ್ತೀರಾ
ಕರ್ನಾಟಕ ಸರಕು
ಕೂತ್ಕೊಳ್ಳಿ, ನೀವು
ಅಧ್ಯಕ್ಷರೇ?
ಮತ್ತು ಸೇವೆಗಳ ತೆರಿಗೆ
ಕೂತ್ಕೊಳ್ಳಿ, ಈಗ ಕೂತ್ಕೊಳ್ಳಿ.
ಮತ್ತೊಮ್ಮೆ ಪರಿಶೀಲನೆ ಮಾಡಿ, ಮತ್ತೊಮ್ಮೆ ಪರಿಶೀಲನೆ ಮಾಡಿ,
ವಿಧೇಯಕವನ್ನ ಪರ್ಯಾಲೋಚಿಸಬೇಕೆಂದು ಕೋರುತ್ತೇನೆ.
ಅಧ್ಯಕ್ಷ ದಯಮಾಡಿ ಅಧ್ಯಕ್ಷ, ಇದು
ಮತ್ತೊಮ್ಮೆ.
ಮಾನ್ಯ ಅಧ್ಯಕ್ಷರೇ, ಇದೊಂದು GST
ಸರಿಯಲ್ಲ. ಅಧ್ಯಕ್ಷ, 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 ಇದು ಸರಿಯಲ್ಲ. ನೀವು ಈ ತರ ನಡೆಸ್ತಾ ಇರೋದು. ನೀವು ಚರ್ಚೆ
ಏನಿಗೆ
ಕೌನ್ಸಿಲ್ನ ಕೆಲವು
ಮಾಡಕ್ಕೂ ತಯಾರಿಲ್ಲ ಅಂದ್ರೆ ಏನ್ ಅರ್ಥ ಇದೆ?
ನಾನು ಸರಿ ಇಲ್ಲ, ನೀವೆಲ್ಲ
ಚರ್ಚೆ
ಶಿಫಾರಸುಗಳ
ಸರಿಯಾ?
ಚರ್ಚೆಗೆ
ಮಾಡಿ
ಹಿನ್ನೆಲೆಯೊಳಗ
ಯಾಕೆ ತಯಾರಿಲ್ಲ ನೀವು?
ಮಾಡಿ.
ನೀವೆಲ್ಲ ಕರೆಕ್ಟ್ ಇದ್ದೀರಾ, ನಾನು ಮಾತ್ರ ಸರಿ ಇಲ್ಲ.
ಚರ್ಚೆಗೆ ತಯಾರಿಲ್ಲ ಅಂದ್ರೆ ಏನ್ ಚರ್ಚೆ?
ಮತ್ತೆ ಯಾಕೆ ಕೆಟ್ಟ ಸಂಪ್ರದಾಯ ಹೇಗೆ ಮಾಡ್ಲಿಕ್ಕೆ ಸಾಧ್ಯ?
ಮಾತಾಡ್ತೀರಿ ಚರ್ಚೆಗೆ ತಯಾರಿಲ್ಲ ಅಂದ್ರೆ
ಮಾನ್ಯ ಅಧ್ಯಕ್ಷರೇ.
2 ವರ್ಷಗಳ ಹಿಂದೆ ಒಂದು ವಿಚಾರ ಇಟ್ಟುಕೊಂಡು ಈಗ ಜುಡಿಷಿಯಲ್ ಎನ್ಕ್ವೈರಿ ಆಗ್ತಾ ಇರುವಾಗ ಅಧಿವೇಶನ ಪ್ರಾರಂಭ ಆಗಿ 6, 8, 10 ದಿವಸ ಆದ ನಂತರ ನನಗೆ
ಹೌದ್ರಿ, ಅದಕ್ಕೆ ಉತ್ತರ ಕೊಡ್ಲಿ ಅವರು. ಉತ್ತರ ಕೊಡ್ಲಿ ಸರ್, ಉತ್ತರ ಕೊಡ್ಲಿ, ಉತ್ತರ ಕೊಡ್ಲಿ. ಯಾರು ಬೇಡ ಅಂತ ಹೇಳಿದಾರೆ?
ಬೋವಿ ಹಗರಣ ಆಗ್ತಾ ಇಲ್ವಾ?
ಬೇರೆ ಹಲವಾರು ಬಿಲ್ಲುಗಳು
ಬೋವಿ
ಉತ್ತರ
ಪೆಂಡಿಂಗ್,
ಹಗರಣದಲ್ಲಿ ತನಿಖೆ
ಕೊಡ್ಲಿ
ಬೇರೆ ಬೇರೆ ಡಿಸ್ಕಷನ್ ಪೆಂಡಿಂಗ್, ಈ ಮಧ್ಯೆ ಈ ಸಬ್ಜೆಕ್ಟ್ ತಂದು ಇಲ್ಲಿ ಪ್ಲೇ ಕಾರ್ಡ್ ಇಟ್ಕೊಂಡು ನೀವು ಸರಿ ಇದ್ದೀರಿ, ನಾನು ಸರಿ ಇಲ್ಲ, ಎಂತ ಮಾಡುದು?
ಆಗ್ತಾ ಇಲ್ವಾ? ಬೋವಿ ಹಗರಣದಲ್ಲಿ ತನಿಖೆ ಆಗ್ತಾ ಇಲ್ವಾ? ಹೆಂಗ್ ಕೊಟ್ರಿ ಪರ್ಮಿಷನ್? ಬೋವಿ ಹಗರಣದಲ್ಲಿ ತನಿಖೆ ಆಗ್ತಾ ಇದೆ, ಪರ್ಮಿಷನ್ ಕೊಡ್ತೀರಾ ಅದಕ್ಕೆ
ಈಗ ಕಾಲ
ಅಧ್ಯಕ್ಷ,
ಚರ್ಚೆಗೆ?
ಬದಲಾಗಿದೆ, ಮುಂದಕ್ಕೆ ಹೋಗುವ.
ಅಧ್ಯಕ್ಷ.